ಈ ಪ್ರಶ್ನೆಗೆ ನಾನೇ ಉತ್ತರ ಯಾಕೆ ಕೊಡ್ತೀನಿ ಅಂದರೆ ಇವರು ಈ ಈ ನಂಬರ್ ಆಫ್ ಡೇಸು ಈ ಮೂರು ವರ್ಷ ಶೂಟಿಂಗ್ ಮಾಡಿದ್ದಾರಲ್ವ ಅವರು ಏನಾರ ಹೆಚ್ಚುವರಿ ಏನಾರ ನನಗೆ ಬೇಕು ಅಂತಂದಿದ್ದರೆ ಈ ಈ ಇದಕ್ಕೆ ನಾನು ನಾನು ಈಗ ಒಬ್ಬ ಹೀರೋ ಪಕ್ಕ ನಿಂತ್ಕೊಂಡು ಇಲ್ಲ ಕುತ್ಕೊಂಡು ನಾನು ಹೇಳ್ತಾರೆ ಮಾತು ಇವರು ಕೇಳಿದ್ರು ನಾನು ಕೊಡಲೇಬೇಕು ಅನ್ನೋ ಅಥವಾ ಸರ್ಜಾ ಫ್ಯಾನ್ ಆಗಿ ಈ ಸಿನಿಮಾ ಅವರು ನಟನೆ ಅವರು ಕ್ಯಾರಿ ಮಾಡಿರೋ ರೀತಿ ಅದು ಒಂದು ಇತಿಹಾಸನೇ ನೀವು ನೋಡಿ ಅದು ಆ ಸಾಂಗ್ ನೋಡಿದಾಗ ಈ ಒಂದು ಸಾಂಗ್ ಆಗಿದೆ ಕನ್ನಡಕ್ಕೆ ಅಂತ ಒಂದು ಹೆಮ್ಮೆ ಪಡೋಂಥ ಸಾಂಗ್ ಆಗುತ್ತೆ ನಾನು ಸರ್ ಅದನ್ನು ಅದು ಬರಲೇಬಾರ್ದು ಸರ್ ಅದಕ್ಕೆ ಅಪಾರವ ಸರ್ ನನ್ನ ಏನು ಕೊಟ್ಟರು ಕಮ್ಮಿ ಸರ್ ಅವರು ಮ್ಯೂಸಿಕ್ಕು ಎಕ್ಸ್ಟ್ರಾ ರೀ ರೆಕಾರ್ಡಿಂಗು ನೀವು ನೋಡಿದ್ರೆ ಈ ಸಿನಿಮಾ ಅವರು ಒಂದು ಅವ್ರ ಪಾತ್ರ ತುಂಬ ಇದೆ ಸರ್ ಅವ್ರದ್ದು ಪರ್ಸ್ನಲ್ ಶೂಟಿಂಗ್ ನಡೀತಾ ಇತ್ತು ಹಂಗಾಗಿ ಬರೋಕ್ಕಾಗಿಲ್ಲ ಸರ್ ಬರ್ತಾರೆ ಅಂದ್ರೆ ಇವರು ಈ ಆಫ್ ಡೇಸ್ ವರ್ಷ ಶೂಟಿಂಗ್ ಮಾಡಿದಾರಲ್ವಾ ಅವರು ಏನಾರ ಹೆಚ್ಚುವರಿ ಏನಾರ ನನಗೆ ಬೇಕು ಅಂತಂದಿದ್ರೆ ಈ ಈ ಇದಕ್ಕೆ ನಾನು ನಾನು ಈಗ ಒಬ್ಬ ಹೀರೋ ಪಕ್ಕ ನಿಂತ್ಕೊಂಡು ಇಲ್ಲ ಕುತ್ಕೊಂಡು ನಾನು ಹೇಳ್ತಾರ ಮಾತು ಇವ್ರು ಕೇಳಿದ್ರು ನಾನು ಕೊಡ್ಲೇಬೇಕು ಅನ್ನೋ ತರ ಪರಿಸ್ಥಿತಿ ಒಬ್ಬ ಹೀರೋಗಿರುತ್ತೆ ಆಯ್ತಾ ಬಟ್ ಅವರು ಇಲ್ಲಿವರೆಗೂ ನನ್ನ ಜೊತೆಗೆ ನಿಂತ್ಕೊಂಡು ಅವ್ರಿಗೆ ಈಗ ಈ ಕ್ಷಣದಲ್ಲೂ ಈ ಮಿನಿಟಲ್ಲೂ ಈ ಸಿನಿಮಾಗೆ ಅವರೇ ನಾನು ನನ್ನ ಮಂಡವಳ ಹಾಕಿರ್ಬೋದು ಇನ್ನೊಂದೇನು ಬಟ್ ಅವ್ರ ಶ್ರಮ ಅವರು ಮಾಡಿರೋ ಡೆಡಿಕೇಶನ್ ಮುಂದೆ ಅದಕ್ಕೆ ದುಡ್ಡು ಕಟ್ಟಕ್ಕೆ ಆಗೋದೇ ಇಲ್ಲ ಇಲ್ಲ ನಾನು ನಾನು ಸರ್ ಅದನ್ನು ಅದು ಬರಲೇಬಾರ್ದು ಸರ್ ಅದಕ್ಕೆ ಅಪಾರವ ಸರ್ ನಾನು ಏನು ಕೊಟ್ಟರು ಕಮ್ಮಿ ಸರ್ ಅವ್ರು ಏನು ತಗೊಂಡ್ರು ನಾ ಅದು ಕಮ್ಮಿ ಅಂತ ಲೆಕ್ಕ ನನಗೆ ಇದು ನನ್ನ ಮನಸ್ಸಲ್ಲಿರೋ ಮಾತು ಇದ್ದೀನಿ

ಸರ್ ಡೆಫಿನೆಟ್ಲಿ ಒಂದು ಹೆಮ್ಮೆಯ ಚಿತ್ರ ಆಗುತ್ತೆ ಈ ನಾವೇನು ಮೂರು ವರ್ಷ ಮಾಡಿದ್ದೀವಿ ಒಂದು ಪ್ರಯತ್ನ ನಾವೇನು ಮಾಡಿದ್ದೀವಿ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ ಸರ್ ಸರ್ ನನಗೆ ಕಂಡು ಕಾಣಿಸಿರೋದು ಇಲ್ಲ ಇಲ್ಲ ನೋಡಿ ಅಲ್ಲ ಖರ್ಚು ಖರ್ಚು ಬಿಟ್ಟು ಹೇಳ್ತೀವಿ ಸರ್ ಖರ್ಚು ಬಿಟ್ಟು ಬಿಟ್ಟು ಹೇಳ್ತೀನಿ ಸರ್ ಒಬ್ಬ ಪ್ರೇಕ್ಷಕನಾಗಿ ಡೆಫಿನೆಟ್ಲಿ ಒಂದು ಧ್ರುವ ಸರ್ಜಾ ಫ್ಯಾನ್ ಆಗಿ ಈ ಸಿನಿಮಾ ಅವರ ನಟನೆ ಅವರು ನಮ್ಮ ಸಿನಿಮಾಲೇ ನಾನು ಅದು ಫಸ್ಟು ಟೆಕ್ನಿಷಿಯನ್ಸ್ ಅಂತಲೇ ಹೇಳಿದ್ದು ಪ್ರತಿಯೊಬ್ಬರು ಮೋಹನ್ ಸರ್ ಆಗಿರ್ಬೋದು ಅವರು ವಿಶೇಷವಾಗಿ ಪ್ರತಿಯೊಂದು ಡೀಟೇಲಿಂಗಲ್ಲಿ ಸೆಟ್ಗಳು ಹಾಕ್ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಮೋಹನ್ ಸರ್ದು ಅಂತ ಹೇಳಬೇಕು ಅಂತಂದರೆ ನೆಕ್ಸ್ಟು ನಮ್ಮ ಮುರಳಿ ಮಾಸ್ಟ್ರು ಅವರು ಅದು ಅವರು ಹದಿನೆಂಟುವರೆ ದಿನ ಅಲ್ಲ ಸರ್ ಹದಿನೆಂಟುವರೆ ದಿನ ನಮಗೆ ಇಂಟ್ರಡಕ್ಷನ್ ಸಾಂಗ್ ಮಾಡಿದ್ದಾರೆ ಅದು ಒಂದು ಇತಿಹಾಸನೇ ನೀವು ನೋಡಿ ಅದು ಆ ಸಾಂಗ್ ನೋಡಿದಾಗ ಈ ಒಂದು ಸಾಂಗ್ ಆಗಿದೆ ಕನ್ನಡಕ್ಕೆ ಅಂತ ಒಂದು ಹೆಮ್ಮೆ ಕೊಡೋಂಥ ಸಾಂಗ್ ಆಗುತ್ತೆ ಆಮೇಲೆ ನಮ್ಮ ಚಿಕ್ಕಣ್ಣ ಅವರು ಅವರು ಯಾವಾಗಲೂ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ ಯಾವ ವಿಚಾರವಾಗಿ ಅವರು ಡೇಟ್ ಇಲ್ಲ ಎಷ್ಟೆಷ್ಟು ಅವರು ಸ್ವಂತ ಸಿನಿಮಾ ಮಾಡ್ತಾಯಿದ್ರು ಅವರು ಹೀರೋ ಆಗಿ ಮಾಡ್ತಾಯಿದ್ರು ಅವಾಗಲೂ ನಮ್ಗೆ ಬೇಕು ಅಂತ ಬಂದಿದ್ದಾರೆ ಅವರು ಸೊ ಹಾಗಾಗಿ ಆಮೇಲೆ ಇಮ್ರಾನ್ ಮಾಸ್ಟ್ರು ಅವ್ರು ಎರಡು ಸಾಂಗ್ ಮಾಡಿದ್ದಾರೆ ಅವರು ಕೂಡ ನಮಗೆ ಹೇಳ್ದಂಗೆ ಫಸ್ಟೇ ಎಲ್ಲ ಪ್ರತಿಯೊಂದು ಡೀಟೇಲಿಂಗು ಹಿಂಗೆ ಈ ಥರ ಇರುತ್ತೆ ಕಾಸ್ಟ್ಯೂಮಿಂದ ಹಿಡಿದು ಅದನ್ನು ಪ್ರಿವ್ಯೂಸ್ ಥರ ಮಾಡಿ ತೋರಿಸಿ ಮಾಡಿಕೊಟ್ಟಿದ್ದಾರೆ ಆಮೇಲೆ ನಮ್ಮ ಸತ್ಯ ಸರ್ ಅಂತೂ ಈ ಅವ್ರಿಯಲ್ಲಾಗಿ ನಾವು ಫಸ್ಟು ಆನ್ಬೋರ್ಡು ನಾನು ಹೀರೋ ಈ ಕತೆ ಮಾಡ್ತೀವಿ ಅಂತಾಗ ಇನ್ನೂ ಡೈರೆಕ್ಟರ್ ಫೈನಲ್ ಆಗಿಲ್ಲ ಸತ್ಯ ಸರ್ ಫೈನಲ್ ಆಗಿದ್ದರೂ ಸರ್ ಸ್ವಲ್ಪ ಮುಂದೆ ಬನ್ನಿ ಸರ್ ಸತ್ಯ ಸಾರ್ಗೆ ಇನ್ಫ್ಯಾಕ್ಟ್ ಹೇಳ್ಬಿಡ್ತೀನಿ ಕೇಳಿ ಸರ್ ಇದು ಯಾಕೂ ಗೊತ್ತಿಲ್ಲದೆ ಇರೋ ವಿಚಾರ ಸತ್ಯ ಸಾರ್ ನಿಮಗೆ ಡೈರೆಕ್ಷನ್ ಮಾಡಿ ಈ ಪಿಕ್ಚರ್ ಅಂತ ಕೇಳಿದ್ವ ಸರ್ ನಿಮಗೆ ಅವ್ರನ್ನೇ ಕೇಳಿದ್ವಿ ನಾವು ಡೈರೆಕ್ಟ್ ಮಾಡಿ ಅಂತ ಯಾಕಂದರೆ ಅವರು ಫಸ್ಟು ಆನ್ ಬೋರ್ಡ್ ಈ ಕತೆಗೆ ಅವರೇ ಸೊ ಎಲ್ಲರೂ ಈ ರವಿ ಬಸವರವರು ಮ್ಯೂಸಿಕ್ಕು ಎಕ್ಸ್ಟ್ರಾ ರೀ ರೆಕಾರ್ಡಿಂಗು ನೀವು ನೋಡಿದ್ರೆ ಈ ಸಿನಿಮಾ ಅವರು ಒಂದು ಅವ್ರ ಪಾತ್ರನೂ ತುಂಬ ಇದೆ ಆಮೇಲೆ ಇವರು ಮಣೀಶ್ ಶರ್ಮಾ ಸರ್ ಅವರು ಲೆಜೆಂಡು ನೋಡಿ ಮೆಲಡಿ ಇಷ್ಟು ಎಲ್ಲ ಎಲ್ಲ ಲ್ಯಾಂಗ್ವೇಜಲ್ಲಿ ಹಿಟ್ಟಾಗಿದೆ ನಾಟ್ ಓನ್ಲಿ ಕನ್ನಡ ಎಲ್ಲ ಕಡೆ ಟಾಪಲ್ಲಿದೆ